ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯಾರು ಏನೇ ಅಂದ್ರು, ಎಷ್ಟೇ ಟೀಕೆ ಟಿಪ್ಪಣಿ ಮಾಡಿದ್ರು, ಕಾಲೆಳೆದ್ರು ಯಾವುದಕ್ಕೂ ತಲೆ ಕೆಡಿಸದೆ ತಂಪಾಡಿಗೆ ತಾವು ಮುಂದೆ ನಡೀತಾ ಇರೋ ವ್ಯಕ್ತಿತ್ವ ಅಂದರೆ ಅದು niveditha gowda. ಸಾವಿರಾರು ಜನ ಸಾವಿರ ಮಾತಾಡಲಿ, ಯಾರು ಏನೇ ಕಮೆಂಟ್ ಮಾಡಲಿ, ಯಾವುದಕ್ಕೂ ನಯ್ಯಾ ಪೈಸೆ ತಲೆ ಕೆಡಿಸ್ಕೊಳ್ಳಲ್ಲ. ನಾನಿರೋದೇ ಹೀಗೆ, ಯಾರಿಗೂ ನಾನು ಬದಲಾಗೋದಿಲ್ಲ ಅಂತ ಬಿಂದಾಸ್ ಜೀವನ ನಡೆಸ್ತಿರೋರು niveditha gowda. ಅದರಲ್ಲೂ ಚಂದನ್ ಶೆಟ್ಟಿಯಿಂದ ದೂರ ಆದ ಮೇಲಂತೂ ಹೇಳೋರಿಲ್ಲ ಕೇಳೋರಿಲ್ಲ. ಇವರ ಒಂದೊಂದು ವಿಡಿಯೋ ಕೂಡ ಅಬ್ಬಬ್ಬ ಅನ್ಸುವಂತಿದೆ. ಚಂದನ್ ಶೆಟ್ಟಿ ಮೇಲಿನ ಕೋಪಕ್ಕ ಅಥವಾ ನಾನೀಗ ಸಿಂಗಲ್ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ, ಬೆಡ್ರೂಮ್ನಲ್ಲಿ ನಿಂತು ಫೋಸ್ ಕೊಡೋ ಒಂದೊಂದು ವಿಡಿಯೋ ಕೂಡ ಹುಡುಗರ ಎದೆ ಬಡಿತ ಹೆಚ್ಚಿಸ್ತಿದೆ. ಇಂಥ niveditha gowda ಹೊಸದೊಂದು ಸುದ್ದಿ ಹರಿಬಿಟ್ಟಿದ್ದಾರೆ. ತಮ್ಮ ಬದುಕಲ್ಲಿ ಹೊಸ ರಾಜಕುಮಾರನನ್ನ ಎದುರು ನೋಡ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಮತ್ತು niveditha gowda ದೂರ ಆಗಿ ಆರು ತಿಂಗಳ ಮೇಲಾಯಿತು. ಇಬ್ರು ಕೂಡ ಕೋರ್ಟ್ ಮೂಲಕವೇ ಪರಸ್ಪರ ಒಪ್ಪಿ ಡಿವೋರ್ಸ್ ಪಡೆದಿದ್ದಾರೆ. ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲೂ ಕೂಡ ಒಬ್ರಿಗೊಬ್ರು ಮೀಟ್ ಆಗಿಲ್ಲ, ಮತ್ತೆ ಯಾವತ್ತೂ ಮುಖಾಮುಖಿ ಆಗಿಲ್ಲ. ಚಂದನ್ ಶೆಟ್ಟಿ cottoncandy ಅಂತ ಹುಡುಗಿರ್ ಜೊತೆ ಮೈ ಬಳಕಿಸ್ತಾ ಇದ್ರೆ, ಇತ್ತ niveditha gowda ಫುಲ್ ಫಾರಿನ್ ಹುಡುಗನ ಜೊತೆ ಫುಲ್ ರೌಂಡ್ಸ್ ಹಾಕಿದ್ರು. ಇದೆಲ್ಲದರ ಬೆನ್ನಲ್ಲೇ ಈಗ ಮತ್ತೊಂದು ಮದುವೆ ಸುಳಿವು ಕೊಟ್ಟಿದ್ದಾರೆ niveditha gowda. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಚಂದನ್ ಶೆಟ್ಟಿ ಮತ್ತು niveditha gowda ದೂರ ದೂರ ಆಗಿ ಅರ್ಧ ವರ್ಷ ಆಗೋಯ್ತು. ಇಬ್ಬರು ಕೂಡ ತಮ್ಮ ತಮ್ಮ ಬದುಕಿನಲ್ಲಿ ಬ್ಯುಸಿಯಾಗಿದ್ದಾರೆ. ನಿವೇದಿತಾ ಜೊತೆ ದೂರ ಆದ ಒಂದೇ ವಾರಕ್ಕೆ ಚಂದನ್ ಶೆಟ್ಟಿ ಮನಬಿಚ್ಚಿ ಮಾತನಾಡಿದರು. ಎರಡನೇ ಮದುವೆ ಆಗ್ತೀರಾ ಇಲ್ವಾ ಅನ್ನೋ ಪ್ರಶ್ನೆಗೆ ಬೋಲ್ಡ್ ಆಗಿ ಉತ್ತರ ಕೊಟ್ಟಿದ್ರು. ಖಂಡಿತ ಎರಡನೇ ಮದುವೆ ಆಗೇ ಆಗ್ತೀನಿ, ಆದರೆ ಈಗ ಅಲ್ಲ, ಮನೆಯವರೇ ಹುಡುಗಿ ಹುಡುಕ್ತೀನಿ ಅಂದಿದ್ದಾರೆ. ಹೀಗಾಗಿ ಮದುವೆ ಬಗ್ಗೆ ಈಗ ಯಾವುದೇ ಯೋಚನೆ ಮಾಡಲ್ಲ. ನನ್ನ ಬದುಕಲ್ಲಿ ಹಲವು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೇನೆ, ಅದೆಲ್ಲ ಸಾಧ್ಯ ಆದ ಮೇಲೆ ನಾನು ಮದುವೆ ಆಗೋದು ಅಂದಿದ್ರು. ಆದರೆ ನಿವೇದಿತಾ ಮಾತ್ರ ತಮ್ಮ ಎರಡನೇ ಮದುವೆ ಬಗ್ಗೆ ಯಾವತ್ತೂ ತುಟಿಕ್ ಪಿಟಿಕ್ ಅಂದಿರಲಿಲ್ಲ. ಮದುವೆ ವಿಷಯದ ಬಗ್ಗೆ ಒಂದೇ ಒಂದು ರಿಯಾಕ್ಷನ್ ಕೊಡೋದಿಕ್ಕೂ ಹೋಗಿರಲಿಲ್ಲ. ಈಗ ಫಾರ್ the first time ತಮ್ಮ ಮದುವೆ ಬಗ್ಗೆ ಹೇಳೋದಿಕ್ಕೂ ಮೊದಲೇ ತನ್ನ ಮನದ ರಾಜಕುಮಾರನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಆತ್ಮಿಕರೇ, niveditha gowda ಸದ್ಯಕ್ಕೆ ಹೊಸದೊಂದು ವಿಡಿಯೋವನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಆ ವಿಡಿಯೋ ಜೊತೆ ಅವರು ಬರೆದುಕೊಂಡಿರುವ ಸಾಲುಗಳೇ ಎಲ್ಲರ ಗಮನ ಸೆಳೀತಾ ಇರೋದು. ಸಿಂಹಾಸನ, ಕಿರೀಟ ಮತ್ತು ರಾಜ್ಯವನ್ನ ನನಗಾಗಿ ತರುವ ವ್ಯಕ್ತಿಯ ನಿರೀಕ್ಷೆಯಲ್ಲಿ ನಾನಿದ್ದೇನೆ ಅಂತ niveditha gowda ಹೇಳ್ಕೊಂಡಿದ್ದಾರೆ. niveditha gowda ಅವರ ಈ ಬರಹ ಕಂಡ ಅನೇಕರು ಕಕ್ಕಾಬಿಕ್ಕಿಯಾಗಿದ್ದು, niveditha gowda ಬದುಕಲ್ಲಿ ಹೊಸ ವ್ಯಕ್ತಿಯ ಪ್ರವೇಶವಾದಂತೆ ಕಾಣ್ತಾ ಇದೆ ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. ಚಂದನ್ ಶೆಟ್ಟಿಯಿಂದ ದೂರ ಆಗಿರೋ ನಿವೇದಿತಾ ಮತ್ತೊಂದು ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅನ್ನೋದು ಈ ಮೂಲಕ ಕನ್ಫರ್ಮ್ ಆಗಿದೆ ಅನ್ನೋ ಗುಸುಗುಸು ಶುರು ಮಾಡಿದ್ದಾರೆ.
ಅದರಲ್ಲೂ niveditha gowda ಅವರ ಮನದಾಸೆ ಕಂಡವರು ಕಾಲೆಳೆಯೋ ಕೆಲಸವನ್ನು ಮಾಡ್ತಿದ್ದಾರೆ. ರಾಜ್ಯ, ಸಿಂಹಾಸನ, ಕಿರೀಟ ಅಂದ್ರೆ niveditha gowda ಅವರ ನಿರೀಕ್ಷೆ ತುಂಬಾನೇ ದೊಡ್ಡದಿದೆ. ಈ ಕಾರಣಕ್ಕಾಗಿಯೇ ಚಂದನ್ ಶೆಟ್ಟಿಯಿಂದ niveditha gowda ದೂರ ಆಗಿರಬಹುದು ಅನ್ನೋ ಶಂಕೆ ವ್ಯಕ್ತಪಡಿಸ್ತಿದ್ದಾರೆ. ಚಂದನ್ ಶೆಟ್ಟಿ ಅವರಿಗೆ niveditha gowda ಡಿವೋರ್ಸ್ ನೀಡೋದಿಕ್ಕೆ ಈ ನಿರೀಕ್ಷೆಗಳೇ ಕಾರಣ ಇರಬಹುದು. ಸಾಮಾನ್ಯ ವ್ಯಕ್ತಿಗಳಿಗೆಲ್ಲ ನಿವಿ ಸೊಪ್ಪು ಹಾಕಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಇತ್ತೀಚೆಗೆ ಚಂದನ್ ಶೆಟ್ಟಿ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಕಾಟನ್ ಕ್ಯಾಂಡಿ ಅನ್ನೋ ರ್ಯಾಪ್ ಸಾಂಗ್ ಹಿಟ್ ಆದ ಮೇಲೆ ಚಂದನ್ ಶೆಟ್ಟಿ ಗ್ರಾಫ್ ಕೂಡ ಸಿಕ್ಕಾಪಟ್ಟೆ ಹೈ ಆಗಿದೆ. ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅಂದ್ಕೊಂಡಿರೋ ಚಂದನ್ಗೆ ಅವಕಾಶಗಳು ಹುಡ್ಕೊಂಡು ಬರೋದಕ್ಕೆ ಶುರುವಾಗಿದೆ. ಅದರಲ್ಲೂ ಪಾರ್ಟಿ, ಟ್ರಿಪ್ಪು ಅಂತ ಸಖತ್ ಮಜಾ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ವಿಮಾನ ಓಡಿಸಿ ನನ್ನ ಬಹುದಿನದ ಆಸೆ ಈಡೇರಿಸಿಕೊಂಡೆ ಅಂದಿದ್ರು. ಅಷ್ಟೇ ಅಲ್ಲ, ಹೆಣ್ಮಕ್ಳ ಜೊತೆ ಪಾರ್ಟಿ ರೌಂಡ್ಸ್ ಕೂಡ ಜೋರಾಗಿದೆ. ಕಾಟನ್ ಕ್ಯಾಂಡಿ ಸಕ್ಸಸ್ನಲ್ಲಿರೋ ಚಂದನ್ ಶೆಟ್ಟಿ ಇದೇ ಹಾಡಿನಲ್ಲಿದ್ದ ಸುಷ್ಮಿತಾ ಜೊತೆ ಪಾರ್ಟಿ ಮೇಲೆ ಪಾರ್ಟಿ ಮಾಡ್ತಿದ್ದಾರೆ. ಕೆಲ ದಿನಗಳ ಹಿಂದೆ ಸಕ್ಸಸ್ ಪಾರ್ಟಿ ಮಾಡಿದ್ದ ಚಂದನ್ ಒಂದಿಷ್ಟು ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಅದರಲ್ಲೂ ಹಾರ್ಟ್ ಸಿಂಬಲ್ನ ಫೋಸ್ ದೊಡ್ಡ ಸುದ್ದಿಯಾಗಿತ್ತು. ಶೆಟ್ರು ಮತ್ತೆ ಲವ್ನಲ್ಲಿ ಬಿದ್ರ ಅನ್ನೋ ಟಾಕ್ ಎಬ್ಬಿತ್ತು. ಆದ್ರೆ ಈ ಬಗ್ಗೆ ಇಬ್ರು ಕೂಡ ಎಲ್ಲೂ ಬಾಯ್ಬಿಟ್ಟಿಲ್ಲ. ಇನ್ನು niveditha gowda ಹೊಸ ವರ್ಷದ ವೇಳೆ ವಿದೇಶಕ್ಕೆ ಹಾರಿದ್ದ ಗೌಡ್ತಿ ಫುಲ್ ಬಿಂದಾಸ್ ಆಗಿ ಮಜಾ ಮಾಡಿದ್ರು. ಫಾರಿನ್ ಹುಡುಗನ ಜೊತೆ ದೀಪದ ಬುಟ್ಟಿ ಹಾರಿಸಿ ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಈಗ ಅದೇ ಹುಡುಗನ ಜೊತೆ ಲವ್ನಲ್ಲಿ ಬಿದ್ದಿದ್ದಾರಾ ಅಂತ ಜನ ಗುಸುಗುಸು ಶುರು ಮಾಡಿದ್ದಾರೆ. ನೋಡೋಣ, ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರ? ಹಾಗೆ ಲವ್ ಮಾಡಿದ್ರೆ ಅಸಲಿ ಸತ್ಯ ಹೊರಬೀಳದೆ ಇರುತ್ತಾ ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.